Welcome back to my channel ನನ್ನ ಸ್ನೇಹಿತರೆ. ಇವತ್ತು ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಟೊಮೊಟೊ ಕಾಯಿ ಚಟ್ನಿ ಕಣ್ರಿ. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಅಂಥ ಟೊಮೊಟೊ ತೊಗೊಂಡಿದ್ದೀನಿ. ಫುಲ್ಲು ಕಾಯಿ ಟೊಮೊಟೊ, ಕಲರು ಸಹ ಚೇಂಜ್ ಆಗಿರಬಾರ್ದು ಅಂಥ ಕಾಯಿ ಟೊಮೊಟೊ ತೊಗೊಳ್ಳಿ. ಇದು ಕಾಲು ಕೆ ಜಿ ಆಗೋಷ್ಟಿದೆ. ಇಲ್ಲಿ ಎರಡು ಟೀ ಸ್ಪೂನಷ್ಟು ಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಮೆಂತೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಎರಡು ಕಡ್ಡಿ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟೇ ಬೇಕಾಗಿರುವಂಥ ಪದಾರ್ಥ. ಇದು ತುಂಬ ಸಿಂಪಲ್ ಮತ್ತು ಸೂಪರಾಗಿರುತ್ತೆ ಕಂಡ್ರೆ ಟೇಸ್ಟ್ ಮಾತ್ರ. ಬನ್ನಿ ಇವಾಗ ಹೇಗೆ ಇದೆಲ್ಲ ಫ್ರೈ ಮಾಡ್ಕೊಳ್ಳೋ ಅಂಥ ಪದಾರ್ಥಗಳು. ಫಸ್ಟು ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಬಾಣಲಿ ಬಿಸಿಯಾಗಿದೆ ಕಣ್ರಿ. ಅದಕ್ಕೇ ಜೀರಿಗೆ, ಮೆಂತೆ, ಮೆಣಸು ಇದು ಮೂರನ್ನು ಸಹ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೋದು ಬೇಡ, ಫುಲ್ಲು ಡ್ರೈ ಫ್ರೈ ಮಾಡ್ಕೋಬೇಕು. ಚಿಟಪಟ ಚಿಟಪಟ ಅನ್ನೋ ಥರ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಚಿಟಪಟ ಅಂತ ಇದೆ. ಈಗ ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನೋಡಿ ಸ್ನೇಹಿತರೆ, ಒಂದೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಆ ಎಣ್ಣೆಗೆ ಈ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಬಾಡ್ದಂಗೆ ಆಗಿದೆ ಅಂದಾಗ ಕರಿಬೇ ಸೊಪ್ಪಿತ್ತಲ್ಲ, ಕರಿಬೇ ಸೊಪ್ಪನ್ನು ಸಹ ಹಾಕೋಣ. ಕರಿಬೇ ಸೊಪ್ಪನ್ನು ಹಾಗೆ ಫ್ರೈ ಮಾಡೋಣ ಒಂದೆರಡು ಸೆಕೆಂಡು. ಅದು ಚಿಟಪಟ ಅಂತ ಎಲ್ಲ ಆಗಿದ್ದಾದ್ಮೇಲೆ ಈ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಈ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅದ್ರ ತೇವಾಂಶ ಎಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಇದು ಫ್ರೈ ಆಗಿದೆ ಕಣ್ರಿ. ಇದನ್ನು ಸಹ ತೆಗ್ದು ಸೈಡಲ್ಲಿ ಇಟ್ಕೊಳ್ಳೋಣ. ಈ ಬೆಳ್ಳುಳ್ಳಿದೆಲ್ಲ ಕಲರೆಲ್ಲ ಚೇಂಜ್ ಆಗಿರಬೇಕು. ನೀವಿಲ್ಲಿ ನೋಡ್ತಾ ನೋಡ್ತಾ ಇದ್ದೀರಾ. ಇಷ್ಟಾದರೆ ಸಾಕು. ಮತ್ತೆ ನಾನು ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿದ್ವಲ್ಲ ಈ ಟೊಮೊಟೊ, ಈ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ಸ್ನೇಹಿತರೆ. ಟೊಮೊಟೊ ಬೇಗ ಫ್ರೈ ಆಗಲಿಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಮತ್ತು ನೀರು ಬಿಟ್ಕೊಳ್ಳುತ್ತೆ ಅಂತ. ಅದೇ ನೀರಲ್ಲಿ ಚೆನ್ನಾಗಿ ಟೊಮೊಟೊ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ಪೂರ್ತಿಯಾಗಿ ನೀರೆಲ್ಲ ಸುಂಡಿ ಕಲರು ಚೇಂಜ್ ಆಗಿದೆ. ನೋಡ್ ನೋಡ್ಬೋದು ನೀವು, ಇದರಲ್ಲಿ ಒಂದು ಸ್ವಲ್ಪನೂ ಸಹ ನೀರಿಲ್ಲ. ಹಾಗೆ ಇದು ಸ್ವಲ್ಪ ತ ಈಗ ಎಲ್ಲ ಫ್ರೈ ಆಗಿ ಆಗಿದೆ. ಇದು ಪೂರ್ತಿಯಾಗಿ ತಣ್ಣಗಾಗಲಿ, ತಣ್ಣಗಾಗೋವರೆಗೂ ಬಿಡೋಣ. ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಹಾಕೋಣ.
ನೋಡಿ ಸ್ನೇಹಿತರೆ, ಟೊಮೊಟೊ ಕಾಯಿ ಎಲ್ಲ ಪೂರ್ತಿಯಾಗಿ ತಣ್ಣಗಾಗಿದೆ ಕಣ್ರಿ. ಆವಾಗಲೇ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಫ್ರೈ ಮಾಡಿದ್ವಲ್ಲ ಅದು, ಈ ಟೊಮೊಟೊಸನ್ನು ಸಹ ಎಲ್ಲದು ಒಂದು ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರೊಳಗೆ ಹಾಕಿ ರುಬ್ಕೊಳ್ಳೋಣ ಸ್ನೇಹಿತರೆ. ಇದನ್ನು ಒಂದು ತೊಟ್ಟು ನೀರನ್ನು ಸಹ ಹಾಕೋದು ಬೇಡ. ಈ ಟೊಮೊಟೊದ ತೇವಾಂಶ ಏನಿದೆಯೋ ಅದರಲ್ಲೇ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಳ್ಳೆ ಸೂಪರ್ ಫೈನ್ ಪೇಸ್ಟ್ ಆಗಿದೆ ಕಣ್ರಿ. ಈಗ ಇದನ್ನು ಒಂದು ನಾವು ಯಾವುದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀವೋ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಟೊಮೊಟೊ ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ. ಇದಕ್ಕೆ ಉಪ್ಪು ತುಂಬ ಹಿಡಿಯೋದಿಲ್ಲ, ಸಾಮಾನ್ಯವಾಗಿ ಸ್ವಲ್ಪನೇ ಹಿಡಿಯುತ್ತೆ. ನಾವೇನು ಟೊಮೊಟೊ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ನೋ ಅಷ್ಟೇ ಹಾಕ್ಕೊಂಡಿರೋದು. ಏನಾದರೂ ಹೆಚ್ಚು ಕಮ್ಮಿ ಇತ್ತು ಅಂದರೆ ನೀವು ರುಬ್ಬಬೇಕಾದ್ರೆ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಇದು ಇವಾಗ ಟೊಮೊಟೊ ಕಾಯಿ ಸೀಸನ್ ಇರೋದ್ರಿಂದ ಎಲ್ಲಿ ಬೇಕಾದರೂ ಟೊಮೊಟೊ ಕಾಯಿ ಸಿಗುತ್ತೆ, ತಗೊಬಂದು ಟ್ರೈ ಮಾಡಿ ಅಂತ ಹೇಳ್ತೀನಿ. ಬೇಗ ಬೇಗ ಒಂದು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದ್ರೂ ಕೆಡೋದಿಲ್ಲ. ಯಾಕೆಂದರೆ ಇದಕ್ಕೆ ನಾವು ನೀರನ್ನು ಹಾಕಿಲ್ಲ. ಟೊಮೊಟೊದಲ್ಲಿ ಏನು ನೀರಿರುತ್ತೋ ಅದೇ ನೀರೊಳಗೆ ಫ್ರೈ ಮಾಡಿ ಹಾಕ್ಕೊಂಡಿರೋವಂಥದ್ದು. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.